ಕನ್ನಡ ಪತ್ರಿಕೆ-1 2020. ಈ ಕೆಳಗೆ ಕೊಟ್ಟಿರುವ ವಿಷಯಗಳನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಪ್ರತಿಯೊಂದು ಟಿಪ್ಪಣಿ 150 ಪದಗಳಿಗೆ ಮೀರದಂತೆ ಇರಬೇಕು. ಪ್ರತಿ ಉಪಪ್ರಶ್ನೆಗಳಿಗೆ 10 ಅಂಕಗಳು. ಪ್ರಶ್ನೆ 1, ಉಪಪ್ರಶ್ನೆ: ಭಾಷೆಯ ಸಾಮಾನ್ಯ ಲಕ್ಷಣಗಳು. ಉಪಪ್ರಶ್ನೆ 2, ಪಂಪ ಭಾರತದಲ್ಲಿ ಶ್ರೀಕೃಷ್ಣನ ಪಾತ್ರ ಚಿತ್ರಣ. ಉಪಪ್ರಶ್ನೆ 3, ಮಧ್ಯಕಾಲೀನ ಕನ್ನಡ ಕಾವ್ಯಗಳಲ್ಲಿ ಅಕ್ಕಮಹಾದೇವಿ. ಉಪಪ್ರಶ್ನೆ 4, ಬಸವಣ್ಣನವರ ವಚನಗಳಲ್ಲಿ ಭಕ್ತಿಯ ಸ್ವರೂಪ. ಉಪಪ್ರಶ್ನೆ 5, ಬಂಡಾಯ ಸಾಹಿತ್ಯದ ತಾತ್ವಿಕ ನೆಲೆಗಳು. ಪ್ರಶ್ನೆ 2, ಉಪಪ್ರಶ್ನೆ 1, ಕನ್ನಡ ಭಾಷೆಯಲ್ಲಿ ಕಂಡುಬರುವ ಧ್ವನಿ ಬದಲಾವಣೆಗಳನ್ನು ಚಾರಿತ್ರಿಕವಾಗಿ ಗುರುತಿಸಿ. ಉಪಪ್ರಶ್ನೆ 2, ಪಂಪ ಮಹಾಕವಿ ಚಿತ್ರಿಸಿರುವ ಕರ್ಣನ ಪಾತ್ರವನ್ನು ಕುರಿತು ವಿವೇಚಿಸಿ. ಉಪಪ್ರಶ್ನೆ 3, ಜನ್ನ ಕವಿಯ ಯಶೋಧರ ಚರಿತೆ ಕಾವ್ಯದ ರತಿ ವಿರತಿ ಆಶಯವನ್ನು ಕುರಿತು ಚರ್ಚಿಸಿ. ಉಪಪ್ರಶ್ನೆ 4, ಹರಿಹರ ಕವಿಯ ಸ್ತ್ರೀ ಪಾತ್ರಗಳ ವೈವಿಧ್ಯತೆಯನ್ನು ಕುರಿತು ಚರ್ಚಿಸಿ. ಪ್ರಶ್ನೆ 3, ಉಪಪ್ರಶ್ನೆ 1, ಕನ್ನಡದ ಉಪಭಾಷೆಗಳನ್ನು ವಿವರಿಸಿ. ಉಪಪ್ರಶ್ನೆ 2, ರನ್ನ ಕವಿಯು ಸಿಂಹಾವಲೋಕನ ಕಥಾತಂತ್ರವನ್ನು ಹೇಗೆ ಬಳಸಿದ್ದಾನೆ ವಿವರಿಸಿ. ಉಪಪ್ರಶ್ನೆ 3, ಕುಮಾರವ್ಯಾಸ ಭಕ್ತಿ ಕವಿ ಎಂಬ ಹೇಳಿಕೆಯನ್ನು ವಿಶ್ಲೇಷಿಸಿ. ಉಪಪ್ರಶ್ನೆ 4, ನವೋದಯ ಸಾಹಿತ್ಯದಲ್ಲಿ ಕಂಡುಬರುವ ನಿಸರ್ಗ ಪ್ರೀತಿಯನ್ನು ಕುರಿತಂತೆ ಬರೆಯಿರಿ. ಪ್ರಶ್ನೆ 4, ಉಪಪ್ರಶ್ನೆ 1, ಕನ್ನಡ ಭಾಷೆಯ ಮೇಲಿನ ಅನ್ಯ ಭಾಷಾ ಪ್ರಭಾವವನ್ನು ಉದಾಹರಣೆಗಳೊಂದಿಗೆ ವಿವರಿಸಿ. ಉಪಪ್ರಶ್ನೆ 2, ಭರತೇಶ ವೈಭವ ಕಾವ್ಯದಲ್ಲಿನ ಯೋಗ ಭೋಗದ ತೊಡಕನ್ನು ವಿಮರ್ಶಿಸಿ. ಉಪಪ್ರಶ್ನೆ 3, ಪುರಂದರದಾಸರ ಕೀರ್ತನೆಗಳಲ್ಲಿ ವ್ಯಕ್ತವಾಗಿರುವ ಮಾನವನ ಡಂಬಾಚಾರಗಳ ಕಟು ಟೀಕೆಯನ್ನು ಪರಿಚಯಿಸಿ. ಉಪಪ್ರಶ್ನೆ 4, ದಲಿತ ಬಂಡಾಯ ಸಾಹಿತ್ಯದ ಕತೆಗಳನ್ನು ಕುರಿತು ಬರೆಯಿರಿ. ಭಾಗ 2, ಉಪಪ್ರಶ್ನೆ 5, ಸಾರಿ, ಪ್ರಶ್ನೆ 5, ಉಪಪ್ರಶ್ನೆ 1, ಕಾವ್ಯಕ್ಕೆ ಅಲಂಕಾರಗಳ ಅಗತ್ಯತೆ. ಉಪಪ್ರಶ್ನೆ 2, ಸ್ತ್ರೀವಾದಿ ವಿಮರ್ಶೆಯ ಪರಿಕಲ್ಪನೆಗಳು. ಉಪಪ್ರಶ್ನೆ 3, ಮಧ್ಯಕಾಲೀನ ಕನ್ನಡ ಕಾವ್ಯ ಮತ್ತು ಗಮಕ. ಉಪಪ್ರಶ್ನೆ 4, ರಾಘವಾಂಕನ ಹರಿಶ್ಚಂದ್ರ ಪಾತ್ರ ಚಿತ್ರಣ. ಉಪಪ್ರಶ್ನೆ 5, ಕನ್ನಡ ಸಾಹಿತ್ಯದ ಮೇಲೆ ಜೈನ ಧರ್ಮದ ಪ್ರಭಾವ. ಪ್ರಶ್ನೆ 6, ಉಪಪ್ರಶ್ನೆ 1, ಭರತನ ರಸಸಿದ್ಧಾಂತವನ್ನು ವಿಮರ್ಶಿಸಿ.
ಉಪಪ್ರಶ್ನೆ 2, ವಸಾಹತೋತ್ತರ ವಿಮರ್ಶೆಯ ನೆಲೆಗಳನ್ನು ವಿವರಿಸಿ. ಉಪಪ್ರಶ್ನೆ 3, ಕನ್ನಡ ಸಂಸ್ಕೃತಿಗೆ ಬೌದ್ಧ ಧರ್ಮದ ಕೊಡುಗೆಗಳನ್ನು ಕುರಿತು ಚರ್ಚಿಸಿ. ಉಪಪ್ರಶ್ನೆ 4, ಕರ್ನಾಟಕದ ದೇವಾಲಯಗಳ ಮದನಿಕಾ ಮೂರ್ತಿಗಳು ಸೃಷ್ಟಿಸುವ ನೃತ್ಯ ಪರಂಪರೆಯನ್ನು ಕುರಿತು ಚರ್ಚಿಸಿ. ಪ್ರಶ್ನೆ 7, ಉಪಪ್ರಶ್ನೆ 1, ರೀತಿ ಪ್ರಸ್ಥಾನ ಮತ್ತು ರೂಪನಿಷ್ಠ ವಿಮರ್ಶೆ. ಉಪಪ್ರಶ್ನೆ 2, ಆಧುನಿಕ ವಿಮರ್ಶೆಯ ಲಕ್ಷಣಗಳನ್ನು ತಿಳಿಸಿ. ಉಪಪ್ರಶ್ನೆ 3, ಭಾರತೀಯ ವಾಸ್ತುಶಿಲ್ಪಕ್ಕೆ ರಾಷ್ಟ್ರಕೂಟರು ನೀಡಿರುವ ಕೊಡುಗೆಗಳನ್ನು ತಿಳಿಸಿ. ಉಪಪ್ರಶ್ನೆ 4, ಕರ್ನಾಟಕದಲ್ಲಿ ಬೆಳೆದು ಬಂದ ಮುಸ್ಲಿಂ ವಾಸ್ತುಶೈಲಿಯ ಲಕ್ಷಣಗಳನ್ನು ಉದಾಹರಣೆಗಳ ಸಮೇತ ತಿಳಿಸಿ. ಪ್ರಶ್ನೆ 8, ಉಪಪ್ರಶ್ನೆ 1, ಪ್ರಾಯೋಗಿಕ ವಿಮರ್ಶೆ ಎಂದರೇನು? ಉದಾಹರಣೆಯೊಂದಿಗೆ ವಿವರಿಸಿ. ಉಪಪ್ರಶ್ನೆ 2, ವಾಕ್ಯಂ ರಸಾತ್ಮಕಂ ಕಾವ್ಯಂ ಈ ಹೇಳಿಕೆಯನ್ನು ಕುರಿತು ಚರ್ಚಿಸಿ. ಉಪಪ್ರಶ್ನೆ 3, ವಚನ ಸಾಹಿತ್ಯದ ಸಾಮಾಜಿಕ ಕಳಕಳಿಯ ವಿವಿಧ ನೆಲೆಗಳ.